ದನಕರುಗಳ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ನೀರಾವರಿ ಇಲಾಖೆ ಹಾಗೂ ವಿದ್ಯುತ್ ಇಲಾಖೆ. ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಘಟಪ್ರಭಾ ನದಿ ದಂಡೆಗೆ ವಿದ್ಯುತ್ ಒದಗಿಸಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಇವರಿಂದ ಉಗ್ರವಾಗಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ. ಹೌದು ವೀಕ್ಷಕರೇ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಗೋಕಾಕ್ ತಾಲೂಕಿನಲ್ಲಿ ಘಟಪ್ರಭಾ ನದಿ ಹಿಡಕಲ್ ಜಲಾಶಯದಿಂದ ನೀರು ಬಿಟ್ಟಿರುವುದರಿಂದ ನದಿ ಪಾತ್ರದಲ್ಲಿರುವ ದನಕರುಗಳಿಗೆ ನದಿಗಳಲ್ಲಿರುವ ಪಂಪ್ ಸೆಟ್ಗಳಿಂದ ದನಕರುಗಳಿಗೆ ನೀರು ಒದಗಿಸಲಾಗುತ್ತಿತ್ತು. ಆದರೆ ನದಿ ದಂಡೆಗೆ ಸುಮಾರು ಆರು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ದನಕರುಗಳ ಬದುಕಿನ ಜೊತೆಯಲ್ಲಿ ನೀರಾವರಿ ಇಲಾಖೆ ಹಾಗೂ ವಿದ್ಯುತ್ ಇಲಾಖೆ ಚೆಲ್ಲಾಟ ಆಡುತ್ತಿದೆ. ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ತಿಳಿಸುವುದೇನೆಂದರೆ, ಕೂಡಲೇ ಸಂಬಂಧಪಟ್ಟ ಇಲಾಖೆಗಳ ಜೊತೆ ಚರ್ಚೆ ಮಾಡಿ ನದಿ ದಂಡೆಗೆ ವಿದ್ಯುತ್ ಸಂಪರ್ಕ ಒದಗಿಸಬೇಕು. ಇಲ್ಲವಾದಲ್ಲಿ ವಿದ್ಯುತ್ ಇಲಾಖೆ ಹಾಗೂ ನೀರಾವರಿ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಗೋಕಾಕ್ ಇವರಿಂದ ಮನವಿ ಮಾಡಲಾಗಿದೆ.
ಪೊಲೀಸ್ ಅಂತಂದ್ರೆ ಒಂದು ಮಾತು ಕೇಳಿದ್ರು, ಯಾಕೆ ಸ್ವಲ್ಪ ನೀನು ಮಾಹಿತಿ ಕೊಡ್ಬೇಕಾಗಿತ್ತು ನೀವು ಲೆಟರ್ ಮುಖಾಂತರ ಅಂತ ಹೇಳಿ. ಎಂಟು ದಿವಸ ಆದ್ರೆ ಕರೆಂಟ್ ತಗತ್ ನಮಗ. ಕರೆಂಟ್ ತೆಗಿತೀವಿ ಅಂತ ಹೇಳಿ ಆ ತಾಲೂಕು ಆಡಳಿತ ನಮಗೊಂದು ನೋಟಿಸ್ ಕೊಟ್ಟಿಲ್ಲ, ಜಿಲ್ಲಾಡಳಿತನೂ ಕೊಟ್ಟಿಲ್ಲ, ಕೆ ಅವರು ಕೊಟ್ಟಿಲ್ಲ. ನೀರು ಬಿಡ್ತಾರಂತ ಹೇಳಿ ಅದಕ್ಕೂ ಹೋರಾಟ ನಾವು ಮಾಡ್ಕೊಂಡ್ ಬಂದಿದ್ವಿ. ಆ ಹೋರಾಟಕ್ಕೆ ಸ್ಪಂದಿಸಿ ಮತ್ತು ಆ ಮುಂದಿನ ಜಿಲ್ಲೆಗಳಿಗೆ ಏನೋ ನೀರಿನ ತೊಂದರೆ ಐತೆ ಅಂತ ಹೇಳಿ ನೀರು ಬಿಟ್ರೆ, ಆ ನಾವು ನೀರು ಬಿಡೋದಿವಿ. ನೀರು ಬಿಡುವ ಕಾರಣಕ್ಕಾಗಿ ನಮಗೆ ಜಿಲ್ಲಾಡಳಿತ ಈ ಏನ ಹೊರಗಂಡಿ ಇರ್ತಕ್ಕಂಥ ಎಲ್ಲಾ ಮೋಟರ್ ಲೈನ್ಗಳು ತೆಗಿ ಅಂತ ಹೇಳಿ ನಮಗೆ ಆದೇಶ ಮಾಡ್ಯಾರು. ನಾವು ಲೈನ್ ತೆಗಿಯಾರ್ದು ಅಂತ ಹೇಳಿ ಯಾವ ಒಬ್ಬ ಕೆ ಅವರು ಕೊಡ್ಲಿಲ್ಲ, ಈ ತಾಲೂಕಾ ಆಡಳಿತದವರು ಕೊಡ್ಲಿಲ್ಲ, ಜಿಲ್ಲಾ ಆಡಳಿತದವರು ಕೊಟ್ಟಿಲ್ಲ. ಈಗ ಲೈನ್ ಹಾಕ್ರಿ ಅಂತ ಹೇಳಿದ್ರೆ ಹೇಳ್ತಾರೋ ಇವ್ರು ಕೆ ಅವ್ರು ಹೇಳಕತ್ತಾರೋ, ನಮಗಿನ್ನ ಜಿಲ್ಲಾಡಳಿತ ಆದೇಶ ಕೊಟ್ಟಿಲ್ಲ, ಅವ್ರ ಆದೇಶ ಕೊಟ್ಟ ನಂತರ ನಾವು ಲೈನ್ ಹಾಕ್ತೇವೆ ಅಂತ. ತೆಗ್ಯಾಕ ಯಾರು ಆದೇಶ ಕೊಟ್ಟಿದ್ರು ಇವರಿಗೆ? ಅದು ಅಲ್ಲ, ನಾವು ಈ ಗೋಕಾಕ್ ತಾಲೂಕಿನ ಬೆಳಗಾವಿ ಜಿಲ್ಲಾದಾಗೈತೋ ಅಥವಾ ಮತ್ತೆ ಯಾವ ಬೇರೆ ಜಿಲ್ಲಾದಾಗೈತೋ, ರಾಮರಾಜ್ ಒಳಗೈತೋ, ಇಲ್ಲೇ ಪಕ್ಕದ ಪಕ್ಕದ ನಮ್ಮ ತಾಲೂಕಿನ ಅದು ಸ್ಟೇಷನ್ ಬಾಜು ಸ್ಟೇಷನ್ ಕೊಡಕತ್ತಾರ ಏಳು ತಾಸು, ನಾಲ್ಕು ದಿವಸ ತಗೊಳ್ಳಿ, ನಾಲ್ಕು ದಿವಸ ಲೈನ್ ತೆಗಿತಾರೆ. ಯಾಕಂದ್ರೆ ನೀರು ಹೋಗ್ಬೇಕು, ಮುಂದಿನವ್ರಿಗೆ ನೀರು ಬೇಕು, ಅದು ಎಲ್ಲ ರೈತರಿಗೂ ಅದು ಐತಿ. ಅದೇನು ಬರೀ ಕೆ ಅವ್ರಿಗೆ, ಈ ಅಧಿಕಾರಿಗಳಿಗೆ ಇಲ್ಲಿ ಎ ಸಿ ರೂಮ್ ಯಾಕೆ ಕೂತಾರ, ಫ್ಯಾನ್ ಹಚ್ಕೊಂಡ್ ಕೂತಾರ ಅವ್ರಿಗೆ ಅರ್ಥ ಐತೆ ಅಂತ ಅಲ್ಲ. ನಾವು ಅನುಭವಕತ್ತೀವಿ ರೈತರ ಸಮಸ್ಯೆ ಏನ, ಕಷ್ಟ ಏನ, ಕರೆಂಟ್ ಇರ್ಲಿಲ್ಲ ಅಂದ್ರೆ ಬೆಳೆ ಪರಿಸ್ಥಿತಿ ಏನ, ದನಗಳ ಪರಿಸ್ಥಿತಿ ಏನ.
ಇದನ್ನ ನಾವು ರೈತರು ವಿಚಾರ ಮಾಡಕತ್ತೀವಿ, ಆದ್ರ ಅಧಿಕಾರಿಗಳ ಸರ್ಕಾರ ವಿಚಾರ ಮಾಡ್ಬೇಕಾಗೈತಿ. ಅದನ್ನ ಒಂದ್ ರೈತರ ಬೆಳೆ ಹಾಳಾತಂತಂದ್ರ
ಅಂತ ಅಡಿಗ್ನಾಳ, ತಳಕಟ್ನಾಳ, ಉರ್ಗಟ್ಟಿ, ಕಲಾರ್ ಗ್ರಾಮ ಎಲ್ಲಾ ಹಳಿ ದಂಡೆ ಹೊಳಿ ದಂಡೆ ಬರುವಂತ ಭಾಗದ ಎಲ್ಲಾ ನದಿಗಳ ಪಂಪ್ಸೆಟ್ಗಳ ಕರೆಂಟ್ ಅನ್ನ ಕಟ್ ಮಾಡಿಬಿಟ್ಟಾರೆ. ಎಂಟು ದಿನಗಳ ಕಾಲ ಒಂದ್ ಅರ್ಧ ತಾಸು ಕರೆಂಟ್ ಹಾಕಿಲ್ಲ. ನಾವು ನಿನ್ನೆ ಮಧ್ಯಾಹ್ನ ನಮ್ಮ ಅಧ್ಯಕ್ಷರು ನಾವೆಲ್ಲರೂ ಕೂಡಿ ಬಂದ ಕೇಸಿಂದ ಒಂದ್ ತಾಸ ಕೇಂದ್ರ ಇಲಾಖೆ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಚರ್ಚೆ ಮಾಡಿದಾಗ ಇವತ್ತು ದೊಡ್ಡ ಪ್ರಮಾಣ ಹೋರಾಟ ಆಕೈತೆ ಅಂತ ತಿಳ್ಕೊಂಡ ಅವತ್ತು ಇವತ್ತು ಏನ್ ಯಾವ ಕೆಲಸ ಮಾಡ್ತಾರಂದ್ರೆ ಬೆಳಿಗ್ಗೆ ಒಂದ್ ಎರಡು ತಾಸ ಈ ರೈತರಲ್ಲಿ ಹೋರಾಟಕ್ಕೆ ಯಾರು ಬರಬಾರ್ದ. ಈ ರೀತಿ ಈ ಕೇಂದ್ರ ಇಲಾಖೆ, ನೀರಾವರಿ ಇಲಾಖೆ, ಈ ತಹಸೀಲ್ದಾರ ಈ ಇಲಾಖೆ ಹಿಡ್ಕೊಂಡ ಈ ಡಿಪಾರ್ಟ್ಮೆಂಟ್ ದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ರೈತರಿಗೆ ಮೋಸ ಮಾಡ್ತಕ್ಕಂತ ಕೆಲಸ ಮಾಡತ್ತಾರ. ಅದಕ್ಕ ಇವರ ನೀತಿ ಖಂಡನೆ ನನಗೆ ಯಾವತ್ತೂ ಒಪ್ಪಂಗಿಲ್ಲ. ಯಾಕಪ್ಪ ಅಂದ್ರೆ ಇವ್ರು ಬಡ್ಡಿಂದ ಹಿಡಿದ ಈ ಅಧಿಕಾರಿ ವರ್ಗ ಆಗಿರ್ಬೋದು, ಈ ಸಮಾಜವನ್ನ, ಈ ರೈತರನ್ನ ಕಂಟಿನ್ಯೂ ತುಳ್ಕೊತ ಬಂದಾರ ಇವ್ರ. ಎಂಟು ದಿನಗಳ ಕಾಲ ಕರೆಂಟ್ ಕರೆಂಟ್ ಅಲ್ಲಿ ಸಂಸದೆ ಕೊಡ್ಲಿಲ್ಲ ಅಂದ್ರೆ ನದಿ ಭಾಗದಾಗ ನೀವು ಉಪ್ಪಿನ ನೀರು ಕೊಡಿಸ್ಬೇಕನ್ನ ಹೇಳ್ರಿ. ಯಾಕಂದ್ರೆ ಅಲ್ಲಿ ಬೋರ್ಗಳೆಲ್ಲ ಉಪ್ಪಿನ ನೀರು ಕೊಡ್ತಾವ, ಹೌದಿಲ್ಲ ಅಧ್ಯಕ್ಷ? ಅಲ್ಲಿ ಉಪ್ಪಿನ ನೀರ್ ಐತಿ, ಆ ಉಪ್ಪಿನ ನೀರು ದನಗಳು ಕುಡಿಯತಾವ. ಮಾನ್ಯ ಒಬ್ಬ ರಾತ್ರಿ ಉರ್ಗಟ್ಟಿ ಗ್ರಾಮದಾಗ ಅಲ್ಲಿ ರಾತ್ರಿ ಎರಡ್ ತಾಸು ಕರೆಂಟ್ ಕೊಟ್ಟಾರ, ಚಾಲೂ ಮಾಡಕ್ ಹೋಗಿ ಹಾವು ಕರ್ಕೊಂಡ್ ನಾನು. ಈ ರೀತಿ ಇವ್ರು ಮಾಡತ್ತಾರು. ಎಂಟು ದಿನಗಳ ಕಾಲ ಕರೆಂಟ್ ಇವ್ರು ಕಟ್ ಮಾಡಿ ಕೇಸಿಂದ ರೈತರ ಬದುಕಿನ ಜೊತೆ ಏನ್ ಆಟ ಆಡಕತ್ತಾರಲ್ಲ, ಇದನ್ನ ನಾವು ರೈತ ಸಂಘದವ್ರು ಒಪ್ಪಂಗಿಲ್ಲ. ಈಗ ನೀವು ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ ಕಂಪಲ್ಸರಿ ಏಳು ತಾಸು ಕರೆಂಟ್ ಈಗ ಚಾಲೂ ಮಾಡತಕ್ಕ ಇಲ್ಲಿನ ಹೋರಾಟ ಹಿಂದೆ ತಗೊಳಂಗಿಲ್ಲ. ಈಗ ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಂತೂ ಇಲ್ಲ, ಉಪ ತಹಸೀಲ್ದಾರ್ ಯಾರ ಸಾಹೇಬ್ರ? ಹಾ, ಉಪ ತಹಸೀಲ್ದಾರ್ ಮೊದಲು ಕರಿ, ಕೇಂದ್ರ ಇಲಾಖೆ ಮತ್ತು ನೀರಾವರಿ ಇಲಾಖೆ ಸಾಹೇಬ್ರು ನೀನ್ ಯಾರು ಬಂದಿರಲ್ಲ ಅವ್ರನ್ನೂ ಕರ್ಸ್ರಿ. ಇಲ್ಲಿ ಫೋನ್ಯಾಗ ಮಾತಾಡ್ತಾವ ವರಾಣ ಸಾಹೇಬ್ ಕೂತ್ಕೊಂಡ್ ಅಲ್ಲಿ ಫೋನ್ಯಾಗ ಮಾತಾಡವ, ಬಡಿಗೇರ್ ಸಾಹೇಬ್ ಫೋನ್ಯಾಗ ಮಾತಾಡವ. ನೀವು ಗಪ್ ಕೂತ್ರೆ ಯಾರು ತಾಸು ಕರೆಂಟ್ ಹಾಕ್ತಿದ್ದ ಹೇಳ್ತಾರ ನಿಮ್ಮವ್ರ. ಆ ಎಲ್ಲ ನಾಟಕ ಮಾಡತ್ತಾರ, ಕರೆಂಟ್ ಕೊಡಕ್ ಸಾಧ್ಯ ಇಲ್ಲ. ಅದಕ್ಕ ಈ ರಾಜ್ಯಾಧ್ಯಕ್ಷರಿಗೆ ಹೇಳಿದಾರೆ, ಈಗ ಅರ್ಜಿ ಜಿಲ್ಲಾಧಿಕಾರಿಗಳು ಸಭೆ ಮೀಟಿಂಗ್ ಮಾಡ್ತಂತೆ. ಅಲ್ಲಿ ಮೀಟಿಂಗ್ ದಾಗ ಏನ್ ಚರ್ಚೆ ಆಕೈತಿ ಅದನ್ನ ನೋಡೋಣ. ಅದ್ರ ಮ್ಯಾಗ ಅಲ್ಲಿ ಅವ್ರ ನಿರ್ಣಯ ಹೇಳ್ತಕ್ಕ ನಾವು ಇಲ್ಲಿ ಹೋರಾಟ ತಕ್ಕೋದ ಅಲ್ಲ. ಅದರ ಸಲುವಾಗಿ ಎಲ್ಲಾ ರೈತರು ಮೊದಲ ಹೋರಾಟಕ್ಕೆ ಬಂದವರ ಶಿಸ್ತ್ಲೆ ಒಂದ್ ಕಡೆ ಕುಂದದ್ ಕಲೀರಿ. ನಾವು ಹತ್ತು ಮಂದಿ ನಮ್ದು ಗಟ್ಟಿತನ ಐತಪ್ಪ ಅಂದ್ರೆ ನಾವು ಹತ್ತು ಮಂದಿ ಈ ಸಿಸ್ಟಮ್ ಅನ್ನ ಅಳವಡಿಸ್ಬೋದ. ಅದಕ್ಕ ನೀವು ಎದ್ದೆದ್ದಕ್ಕೆ ಒಬ್ರು ಎಲ್ಲರಿಗೂ ತಿನ್ನಾಕ ಉಳಾಕ ಹೋದ್ರಂದ್ರ.
Bureau report Malik Nadaf, Gokak.